ವಡ್ಡರಹಟ್ಟಿ ಕ್ಯಾಂಪಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಕೆಜಿ ದಾಖಲಾತಿ ಪ್ರಾರಂಭ. ಗಂಗಾವತಿ ವಡ್ಡರಹಟ್ಟಿ ಕ್ಯಾಂಪ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಸಕ್ತ ಸಾಲಿನ ಎಲ್ಕೆಜಿ ದಾಖಲಾತಿ ಪ್ರಕ್ರಿಯೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುಳಾ ಶಿವಪ್ಪ ನಾಯಕ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಮಂಜುಳಾ ಮಾತನಾಡಿ, ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆಯ ಆದೇಶದ ಅನ್ವಯ ಪ್ರಸಕ್ತ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರತಿಯೊಂದು ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ವ್ಯಾಸಂಗಕ್ಕೆ ಅನುವು ಮಾಡಿಕೊಟ್ಟಿದ್ದು, ಇದರ ಸದುಪಯೋಗವನ್ನ ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಇದಕ್ಕೆ ಸಂಬಂಧಿಸಿದಂತೆ ಮೂರು ವರ್ಷ ಮೇಲ್ಪಟ್ಟ ಮಕ್ಕಳು ಎಲ್ಕೆಜಿ ಪ್ರವೇಶಕ್ಕೆ ಅರ್ಹತೆಯನ್ನು ಹೊಂದಿದ್ದು, ಯಾವುದೇ ಮಗು ಶಿಕ್ಷಣ ಸೌಲಭ್ಯದಿಂದ ವಂಚಿತವಾಗಬಾರದು ಹಾಗೂ ಮಗುವಿನ ಪ್ರಥಮ ಶಿಕ್ಷಣ ಸರ್ಕಾರದಿಂದಲೇ ಕಲ್ಪಿಸುವುದರ ಮೂಲಕ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ಯೋಜನೆಯನ್ನು ಜಾರಿಗೆ ತರಬೇಕೆಂಬ ಉದ್ದೇಶ ಸರ್ಕಾರ ಹಾಗೂ ಶಿಕ್ಷಣ ಸಂಸ್ಥೆ ಹೊಂದಿದೆ ಎಂದು ತಿಳಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಟಿ ಗೌಸಾಬ್, ವಿಡಿಯೋ ಸುರೇಶ್ ಚಲವಾದಿ, ಗ್ರಾಮ ಪಂಚಾಯತ್ ಸದಸ್ಯರಾದ ಪೀರ್ ಸಾಬ್, ಎಸ್ಎಂಸಿ ಅಧ್ಯಕ್ಷ ದುರ್ಗಪ್ಪ, ಸದಸ್ಯರಾದ ಶಂಕರಮ್ಮ, ಹುಲಗಪ್ಪ, ಶಂಕರಮ್ಮ, ಹುಲಿಗೆಮ್ಮ, ರಾಜಾ ಸಾಬ್ ಸೇರಿದಂತೆ ಮುಖ್ಯೋಪಾಧ್ಯಾಯ ಸದಾನಂದ, ಸಿಆರ್ಪಿ ವಿಜಯಕುಮಾರ್, ಬಿಆರ್ಪಿ ವಿಜಯಲಕ್ಷ್ಮಿ ಸೇರಿದಂತೆ ಶಿಕ್ಷಕರು, ಪಾಲಕರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತಾಲೂಕಾ ಶಿಕ್ಷಣಾಧಿಕಾರಿಗಳಾದಂಥ ಸುರೇಶ್ ಗೌಡ್ರೆ ಹಾಗೂ ಸಿ ಆರ್ ಪಿ ಸಾಹೇಬ್ರೆ, ವಿಜಯ್ ಕುಮಾರ್ ಅವರೇ, ಅದೇ ರೀತಿಯಾಗಿ ಶಿಕ್ಷಕ ವೃಂದದವರೇ, ಎಸ್ ಡಿ ಎಂ ಸಿ ಆಡಳಿತ ಮಂಡಳಿಯವರೇ, ಬಿ ಆರ್ ಪಿ ಮೇಡಮ್ ಅಂತ ಶಶಿಕಲಾ ಮೇಡಮ್ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ತಾಯಂದಿರೇ, ಮುದ್ದು ಮಕ್ಕಳೇ, ಇವತ್ತೇನು ಸರ್ಕಾರ ಇವತ್ತು ನಮ್ಮನ್ನ ಇಡೀ ರಾಜ್ಯದಾಗ ಗುರುತಿಸಿ ಇವತ್ತು ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂತ ಸ್ಥಿತಿಯಲ್ಲಿ ಇವತ್ತು ಅದನ್ನು ಗಮನದಲ್ಲಿ ಇಟ್ಕೊಂಡು ಕಾಸಿ ಇವತ್ತೇನು ಪ್ರತಿ ಒಂದು ಶಾಲೆಯಲ್ಲಿ ಮೂವತ್ತು ಮಕ್ಕಳನ್ನು ದಾಖಲೆ ಮಾಡಿಕೊಂಡು ಇವತ್ತು ಮಕ್ಕಳು ಇವತ್ತು ಪ್ರೈವೇಟ್ ಶಾಲೆಕ್ಕಿಂತ ಸರ್ಕಾರಿ ಶಾಲೆ ಕಮ್ಮಿ ಆಗಬಾರ್ದು ಅಂತ ಹೇಳಿ ಕಾಸಿ ಇವತ್ತೇನು ಗುರುತಿಸಿ ನಮಗೆ ಎಲ್ ಕೆ ಜಿ ಇವತ್ತು ಆಂದೋಲನ ಕೊಟ್ಟಿದ್ದಾರೆ. ಇದು ನಮ್ಮ ನಮ್ಮ ಎಲ್ಲರಿಗೂ ಒಂದು ಆಶಾ ಭಾವನೆ ಸಂಗತಿ. ಅದೇ ರೀತಿಯಾಗಿ ಇವತ್ತು ಕೆಲವೊಂದು ಸ್ಕೂಲಲ್ಲಿ ನೋಡಿದಪ್ಪ ಅಂದ್ರೆ ಹತ್ತು ಮಕ್ಕಳು ಇರಂಗಿಲ್ಲ, ಐದು ಮಕ್ಕಳು ಇರಂಗಿಲ್ಲ, ಅಲ್ಲಿ ಕಂಪಲ್ಸರಿ ನಾವು ಸ್ಕೂಲ್ ನಡೆಸಲೇಬೇಕಾಗತ್ತ. ಇಂಥ ಸಂದರ್ಭದಲ್ಲಿ ಇವತ್ತೆಲ್ಲ ಗಮನದಲ್ಲಿ ಇಟ್ಕೊಂಡ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತೇನು ಇಂಗ್ಲಿಷ್ ಆಂಗ್ಲ ಮಾಧ್ಯಮ ಇವತ್ತೇನು ಗುರುತಿಸಿ ಎಲ್ಲ ಎಲ್ಲರಿಗೂ ಏನಾಗ್ಬಿಡ್ತಪ್ಪ, ಇವತ್ತು ನಾವು ಇಂಗ್ಲಿಷ್ ಮೀಡಿಯಂ ಮಕ್ಕಳಿಗೆ ನಾವು ಓದಿಸ್ಬೇಕೆಂಬ ತಲೆಯಾಗಿ ಇರುವಾಗೋಸ್ಕರ ಇವತ್ತು ಸರ್ಕಾರ ಮಟ್ಟದಾಗ ಆಲೋಚನೆ ಒಂದು ಒಂದು ಒಳ್ಳೆ ನಿರ್ಧಾರ ತಗೊಂಡು ಕಾಸಿ ಇವತ್ತು ಇದೇನು ಎಲ್ ಕೆ ಜಿ ಇವತ್ತು ಆಂಗ್ಲ ಮಾಧ್ಯಮ ಕೊಟ್ಟದ್ದು ಬಹಳ ಒಂದು ವಿಷಯ ಸಾಗಣೆ. ನಾವೆಲ್ಲರೂ ಇವತ್ತು ವಿಜೃಂಭಣೆ ಆಚರಣೆ ಮಾಡುವ ಜೊತೆಗೆ ಇಲ್ಲಿರ್ತಕ್ಕಂಥ ಊರು ಎಲ್ಲ ಸಕಾರಾತ್ಮಕವಾಗಿ ನಾವೆಲ್ಲ ನಿಮ್ಮ ಜೊತೆಗೆ ಇರ್ತೇವೆ. ಮತ್ತೇನೇ ಇದ್ರೆ ಶಾಲೆಯ ಪರವಾಗಿ ನಾವೆಲ್ಲರ ಜೊತೆ ಜೊತೆಗೆ ಹೆಚ್ಚಾಗಿ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು.
ಗುರು ಹಿರಿಯರೇ ಹಾಗೂ ಇಲಾಖಾ ಅಧಿಕಾರಿಗಳೇ, ಇಲ್ಲಿ ಮಕ್ಕಳಿಗೆ ಪೇರೆಂಟ್ಸ್ ಯಾಕೆ ಎಲ್ ಕೆ ಜಿಯನ್ನೇ ಸರ್ಕಾರಿ ಶಾಲೆಗಳಲ್ಲೇ ತೆಗಿಬೇಕು ಅನ್ನೋದು ಒಂದು ವಿಷಯ. ಯಾಕಂದ್ರೆ ಎಲ್ಲ ಪೇರೆಂಟ್ಸ್ಗೆ ಪ್ರೈವೇಟ್ ಸ್ಕೂಲ್ಗಳಿಗೆ ಫೀಸ್ಗಳನ್ನ ಕೊಟ್ಟು ಕಳಿಸುವಂತ ಸಾಮರ್ಥ್ಯ ಇಲ್ಲದೆ ಇರಬಹುದು. ಹಾಗಾಗಿ ಎಲ್ಲಾ ಮಕ್ಕಳಿಗೂ ಸಮಾನತೆ ಇರ್ಲಿ, ಸಮಾನತೆಯಾಗಿರ್ತಕ್ಕಂಥ ಶಿಕ್ಷಣ ಪಡೀಲಿ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ಘನ ಸರ್ಕಾರ ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದ್ದು ಮತ್ತು ಅಮೂಲ್ಯವಾಗಿರ್ತಕ್ಕಂಥದ್ದೇ ಅಂತಾನೆ ಹೇಳ್ಬೇಕು. ಹಾಗೆ ಅದು ಒಂದು ನಮ್ಮ ಪಾಲಿಗೆ ಬಂದಿರತಕ್ಕಂಥದ್ದು, ಅದು ನಮ್ಮ ವಡ್ಡಟ್ಟಿ ಕ್ಯಾಂಪ್ ಶಾಲೆಗೆ ಬಂದಿರತಕ್ಕಂಥದ್ದು ಸುವರ್ಣ ಅವಕಾಶನೇ. ಇಲ್ಲಿ ಎಲ್ ಕೆ ಜಿಯನ್ನ ಪ್ರಾರಂಭ ಮಾಡಿದೀವಿ. ಎಲ್ಲ ಪ್ರತಿಯೊಂದು ಪಾಲಕರು ಈ ಒಂದು ಎಲ್ ಕೆ ಜಿಗೆ ನಿಮ್ಮ ಮಕ್ಕಳನ್ನ ದಾಖಲು ಮಾಡಿಕೊಂಡು ಈ ಒಂದು ಸೌಲಭ್ಯವನ್ನ ಸದುಪಯೋಗನ ಪಡ್ಕೊಳ್ರಿ. ಯಾಕಂದ್ರೆ ಉಚಿತವಾಗಿ ಸಿಗ್ತಕ್ಕಂಥದ್ದು ಇದು, ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಅನ್ನ ನೀವು ಕಟ್ಟುವಂತ ಅವಶ್ಯಕತೆ ಇರೋದೇ ಇಲ್ಲ. ಅದಕ್ಕಾಗಿನೇ ಈ ಒಂದು ಅವಕಾಶವನ್ನ ಬಳಸ್ಕೊಳ್ರಿ ಎಲ್ಲಾ ಮಕ್ಕಳಿಗೂ. ಯಾಕಂದ್ರೆ ಇವತ್ತು ಇಂಗ್ಲಿಷ್ ಅಂತಕ್ಕಂಥದ್ದು ಎಲ್ಲ ಕ್ಷೇತ್ರಗಳಲ್ಲೂ ಅಷ್ಟೇ ಮುಖ್ಯವಾಗಿರ್ತಕ್ಕಂಥ ಭಾಷೆ. ಆ ಭಾಷೆಯನ್ನ ಪ್ರತಿ ಮಗುನೂ ಕಲಿಬೇಕು, ಅದರ ಸಾಮರ್ಥ್ಯವನ್ನ ಅದು ಕಟ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆಯಾಗಿದೆ. ಹಾಗಾಗಿ ಈ ಒಂದು ದಾಖಲಾತಿಗೆ ಆತ್ಮೀಯವಾಗಿರ್ತಕ್ಕಂಥ ಎಲ್ಲ ಪಾಲಕರು ತಮ್ಮ ಮಕ್ಕಳನ್ನ ದಾಖಲು ಮಾಡಿ ಅಂತ ಹೇಳ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತಾ ಇದೀನಿ. ಧನ್ಯವಾದಗಳು.
ತರಗತಿ ನಮ್ಮ ಒಂದು ಶಾಲೆಯಲ್ಲಿ ಪ್ರಾರಂಭ ಆಗಿದೆ. ಈ ಒಂದು ಸರ್ಕಾರದ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಹಿಂದೆ ಕೆ ಪಿ ಎಸ್ ಅನ್ನುವಂತಹ ಶಾಲೆಗಳನ್ನ ಪ್ರಾರಂಭ ಮಾಡಿದ್ರು. ಅದು ತಾಲೂಕಿಗೆ ಎರಡು ಶಾಲೆಗಳನ್ನ ಕೊಟ್ಟಿದ್ರು. ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಪ್ರತಿ ತಾಲೂಕುಗಳಲ್ಲಿ ಕೂಡ ನೂರಾರು ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ, ಅಂದ್ರೆ L K G U K G, ಈ ಹಿಂದೆ ಒಂದನೇ ತರಗತಿ ಪ್ರಾರಂಭ ಮಾಡಿದ್ರು. ಕಳೆದ ವರ್ಷದಿಂದ ಎಲ್ ಕೆ ಜಿ ಮತ್ತು ಯು ಕೆ ಜಿ ತರಗತಿಗಳನ್ನ ಪ್ರತಿ ಶಾಲೆಯಲ್ಲಿ ಪ್ರಾರಂಭಿಸುವಂತ ಉದ್ದೇಶ ಇಟ್ಕೊಂಡು ಇವಾಗ ಕೆಲವೊಂದಿಷ್ಟು ಶಾಲೆಗಳಿಗೆ ಎಲ್ ಕೆ ಜಿ ತರಗತಿಗಳನ್ನ ಮತ್ತು L K G U K G ಎರಡೂ ತರಗತಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳಿಗೆ ಆ ಅಂಗನವಾಡಿಯಲ್ಲಿ ಕೊಡ್ತಕ್ಕಂಥ ಶಿಕ್ಷಣವನ್ನೇ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕೂಡ ಕೊಟ್ಟು ನಮ್ಮ ಒಂದು ಆ ಪಾಲಕರು ಆ ಕಷ್ಟದಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಗೆ ಕಳಿಸ್ಲಿಕ್ಕೆ ಆಗ್ತಾ ಇಲ್ಲ. ನಲವತ್ ಸಾವಿರ ಐವತ್ ಸಾವಿರ ಫೀಸ್ ಅನ್ನ ಕೊಟ್ಬಿಟ್ಟು ಇಂಗ್ಲಿಷ್ ಮೀಡಿಯಂ ಓದಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಂತಹ ಒಂದು ಆ, ಪಾಲಕರಿಗೆ ಅನುಕೂಲ ಆಗ್ಲಿ ಅನ್ನುವಂತ ಉದ್ದೇಶದಿಂದ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಇಂಗ್ಲಿಷ್ ಮೀಡಿಯಂ ಶಾಲೆಗಳನ್ನ ಸರ್ಕಾರ ಪ್ರಾರಂಭ ಮಾಡಿದೆ. ಇದರ ಒಂದು ಆ, ಸದು ಸದುಪಯೋಗವನ್ನ ಎಲ್ಲರೂ ಪಡ್ಕೊಂಡ್ರೆ ನಮ್ಮ ಮಕ್ಕಳು ಕೂಡ ಕನ್ನಡದ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಕೂಡ ಕಲಿತು ಇಂಗ್ಲಿಷ್ ಮೀಡಿಯಂ ಬರುತ್ತ ಎಲ್ಲಾ ಪರೀಕ್ಷೆಗಳನ್ನು ಕೂಡ ಅತ್ಯಂತ ಸುಲಭವಾಗಿ ಪಾಸ್ ಮಾಡಿಬಿಟ್ಟು ಅವರು ಕೂಡ M B B S engineer ಆಗ್ಲಿಕ್ಕೆ ಅತ್ಯಂತ ಆ, ಸುಲಭವಾಗಿ ಅರ್ಹತೆಯನ್ನು ಪಡೆಯುವಂತ ಒಂದು ಅವಕಾಶಗಳಿದೆ. ಅದಕ್ಕೋಸ್ಕರ ಈ ಒಂದು ಎಲ್ ಕೆ ಜಿ ಮತ್ತು ಯು ಕೆ ಜಿ ತರಗತಿಗಳು, ಎಲ್ ಕೆ ಜಿ ಅಂತಂದ್ರೆ ಫೋರ್ ಪ್ಲಸ್ ವಯಸ್ಸಿನ ಮಕ್ಕಳು, ಅದೇ ರೀತಿ ಯು ಕೆ ಜಿ ಅಂತಂದ್ರೆ ಐದು ಪ್ಲಸ್ ಅಂದ್ರೆ ಐದರಿಂದ ಆರು ವರ್ಷ ಮತ್ತು ನಾಲ್ಕರಿಂದ ಐದು ವರ್ಷ ಮಕ್ಕಳನ್ನ ದಾಖಲಾತಿ ಮಾಡ್ಕೊಂತೀವಿ. ಇದಕ್ಕೋಸ್ಕರನೇ ಸರ್ಕಾರ ಅತಿಥಿ ಶಿಕ್ಷಕರನ್ನ ಮತ್ತು ಆಯಾಗಳನ್ನು ಕೂಡ ನೇಮಕ ಮಾಡಿಕೊಂಡ್ಬಿಟ್ಟು ಒಳ್ಳೆ ಆ, ತರಗತಿ ಕೋಣೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ಆ ಈಗಾಗಲೇ ಕೂಡ ಸರ್ಕಾರದವರು ಆಯಾ ಶಾಲೆಗಳಿಗೆ ಅನುದಾನವನ್ನ ಬಿಡುಗಡೆ ಮಾಡಿ ಶಾಲಾ ಕೊಠಡಿಗಳನ್ನ ಸಿದ್ಧತೆ ಮಾಡ್ಕೊಳ್ಳಿಕ್ಕೆ, ಶಿಕ್ಷಕರನ್ನ ನೇಮಿಸಿಕೊಳ್ಳಿಕ್ಕೆ, ಮಕ್ಕಳನ್ನ ದಾಖಲಾತಿ ಮಾಡಿಕೊಂಡು ಎಸ್ ಎ ಟಿ ಎಸ್ ಅಲ್ಲಿ ಕೂಡ ಅದನ್ನ ಅಡ್ಮಿಷನ್ ಮಾಡ್ಕೊಳ್ಳಿಕ್ಕೆ ಅವಕಾಶನ ಕೊಟ್ಟಿದ್ದಾರೆ.